ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ನಿಮಗೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ಮಕರ ಸಂಕ್ರಾಂತಿ ಹಬ್ಬದಂದು ಒಂದು ಚಿಕ್ಕದಾದ ಪರಿಹಾರ ಮಾಡ್ಕೊಳ್ಳೋದ್ರಿಂದ ಮನೆಯಲ್ಲಿ ಸಮೃದ್ಧಿ ಕೂಡ ಹೆಚ್ಚಾಗ್ತಾ ಹೋಗುತ್ತೆ, ಜೊತೆಲಿ ಹಣದ ಸಮಸ್ಯೆ ಕೂಡ ನಾವು ಪರಿಹಾರ ಮಾಡ್ಕೋಬೋದು. ಬನ್ನಿ, ಅದನ್ನ ಯಾವ ರೀತಿ ನಾವು ಪರಿಹಾರ ಮಾಡ್ಕೋಬೇಕಾಗುತ್ತೆ ಅಂತೇಳಿ ತಿಳಿಸ್ಕೊಡ್ತಾ ಇದ್ದೇನೆ. ಸಂಕ್ರಾಂತಿ ಹಬ್ಬದಂದು ಅಂದರೆ ಹದಿನೈದನೇ ತಾರೀಕು ನೀವು ಬೆಳಗ್ಗೆ ಟೈಮಲ್ಲಿ ಈ ಒಂದು ಪರಿಹಾರವನ್ನು ಮಾಡ್ಕೋಬೇಕಾಗುತ್ತದೆ. ನೋಡಿ, ಮೊದಲು ನಾನು ದೀಪದಿಂದ ಶುರು ಮಾಡ್ಕೊಳ್ತಾ ಇದ್ದೇನೆ. ಎರಡು ದೀಪವನ್ನು ತೆಗೆದುಕೋಬೇಕು, ಯಾವುದಾದ್ರೂ ಪರವಾಗಿಲ್ಲ, ಹಿತ್ತಾಳೆ, ಬೆಳ್ಳಿ ಅಥವಾ ಮಣ್ಣಿನ ದೀಪ ಆದರೂ ಪರವಾಗಿಲ್ಲ. ಎರಡು ದೀಪವನ್ನು ತೆಗೆದುಕೋಬೇಕಾಗುತ್ತೆ. ಒಂದು ದೀಪಕ್ಕೆ ನಾವು ತುಪ್ಪವನ್ನು ಹಾಕಬೇಕು, ಮತ್ತೊಂದು ದೀಪಕ್ಕೆ ನಾವು ಎಳ್ಳೆಣ್ಣೆಯನ್ನು ಹಾಕಬೇಕು. ಹಾಗೆಯೇ ಈ ದೀಪಗಳನ್ನು ಯಾವ ದಿಕ್ಕಿನಲ್ಲಿ ಇಡಬೇಕು ಅನ್ನೋದನ್ನು ಕೂಡ ತುಂಬಾ ಮಹತ್ವವಾದದ್ದು. ಹಾಗಾಗಿ ನಾವು ಅದನ್ನು ಕೂಡ ನಾವು ತಿಳಿದುಕೊಂಡು ದೀಪಾರಾಧನೆ ಮಾಡಬೇಕಾಗುತ್ತೆ. ನೋಡಿ, ಮೊದಲು ತುಪ್ಪ ಹಾಕ್ತಾ ಇದ್ದೇನೆ, ಅದರ ನಂತರ ನಾನು ಎಳ್ಳೆಣ್ಣೆಯನ್ನು ಹಾಕ್ತಾ ಇದ್ದೇನೆ. ಈಗ ದೀಪದ ಬಗ್ಗೆ ತಿಳ್ಕೊಂಡ್ರೆ ನೆಕ್ಸ್ಟ್ ನಮಗೆ ಬೇಕಾಗಿರುವಂಥ ತುಂಬಾ ಮುಖ್ಯವಾದ ವಸ್ತುಗಳು ಅಂತಂದರೆ ಕವಡೆಗಳು. ಹದಿನಾಲ್ಕು ಕವಡೆಗಳನ್ನ ತೆಗೆದುಕೋಬೇಕು. ನೀವು ಯಾವುದೇ ಗ್ರಂಥಿಗೆ ಅಂಗಡಿಗಳಲ್ಲಿ ಹೋಗಿ ಕೇಳಿ ಲಕ್ಷ್ಮೀ ಕವಡೆ ಕೊಡಿ ಅಂದರೆ ಕೊಡ್ತಾರೆ. ಅದು ಹಳದಿಯಾಗಿರುತ್ತೆ, ಪುಟ್ ಪುಟ್ಟದಾಗಿರುತ್ತೆ. ಆ ರೀತಿಯಾಗಿರುವಂಥ ಕವಡೆಗಳನ್ನ ನೀವು ತೆಗೆದುಕೋಬೇಕು. ಹಳದಿಯಾಗಿರೋದನ್ನೇ ತೆಗೆದುಕೋಬೇಕು. ಮತ್ತು ವೈಟ್ ಕಲರ್ ಅಂದರೆ ಬಿಳಿಯಾಗಿರುವಂಥದ್ದನ್ನು ಉಪಯೋಗಕ್ಕೆ ಬರೋದಿಲ್ಲ. ಆದಷ್ಟು ಹಳದಿಯಾಗಿರುವಂಥದ್ದನ್ನೇ ನೀವು ತೆಗೆದುಕೊಳ್ಳಿ. ಹದಿನಾಲ್ಕು ಕವಡೆಗಳು ಬೇಕಾಗುತ್ತೆ. ಹಾಗೆ ಅದ್ರ ಜೊತೆಲಿ ಒಂದು ಸ್ವಲ್ಪ ಕೆಂಪು ಬಟ್ಟೆಯನ್ನು ಕೂಡ ನೀವು ರೆಡಿ ಮಾಡ್ಕೋಬೇಕಾಗುತ್ತೆ. ಅದರ ನಂತರ ಒಂದು ಪುಟ್ಟದಾದ ಲೋಟದಲ್ಲಿ ಹಾಲನ್ನು ತೆಗೆದುಕೋಬೇಕು, ಹಸಿ ಹಾಲನ್ನೇ ತೆಗೆದುಕೋಬೇಕು. ಅದಕ್ಕೆ ಒಂದು ಚಿಟಿಕೆ ಕುಂಕುಮವನ್ನು ಹಾಕೋಬೇಕು. ಕುಂಕುಮವನ್ನು ಹಾಕ್ಕೊಂಡು ಹಾಲಿನಲ್ಲಿ ನೀಟಾಗಿ ನೀವು ಕಲಸಿದಾಗ ಅದು ಕೆಂಪು ಕಲರ್ ಆಗುತ್ತೆ. ಅದನ್ನು ನೀವು ರೆಡಿ ಮಾಡಿ ಇಟ್ಕೋಬೇಕಾಗುತ್ತೆ. ಅದರ ನಂತರ ಸ್ವಲ್ಪ ಗಂಗಾಜಲವನ್ನು ಸಹ ನೀವು ರೆಡಿ ಮಾಡಿ ಇಟ್ಕೋಬೇಕು. ಇದನ್ನು ನೀವು ದೇವರ ಮನೆಯಲ್ಲೇ ಪರಿಹಾರ ಮಾಡ್ಕೋಬೇಕು. ಹಾಗಾಗಿ ನೀವು ದೇವರ ಮನೆಯಲ್ಲಿ ಒಂದು ಪುಟ್ಟದಾದ ರಂಗೋಲಿ ಹಾಕಿ ಅದ್ರ ಮೇಲೆ ನೀವು ದೇವರ ಮುಂದೆ ಒಂದು ಪುಟ್ಟದಾದ ತಟ್ಟೆಯ ಒಳಗೆ ನೀವು ಈ ಹದಿನಾಲ್ಕು ಕವಡೆಗಳನ್ನ ಹಾಕಿಕೊಂಡು ಈಗ ನಾವು ಹಾಲಿನಲ್ಲಿ ಏನು ಕೆಂಪು ಕುಂಕುಮವನ್ನು ಮಿಕ್ಸ್ ಮಾಡಿ ಇಟ್ಕೊಂಡಿದ್ವೋ ಅದರಿಂದ ನೀವು ಅಭಿಷೇಕ ಮಾಡ್ಕೋಬೇಕು. ಅಭಿಷೇಕ ಮಾಡಬೇಕಾದ್ರೆ ನೀವು ಒಂದು ಮಂತ್ರವನ್ನು ಕೂಡ ಹೇಳ್ಕೋಬೇಕಾಗುತ್ತೆ. ಅದೇನಪ್ಪ ಅಂತಂದರೆ ಓಂ ಸಂಕ್ರಾಂತಿಯಾಯ ನಮಃ, ಓಂ ಸಂಕ್ರಾಂತಿಯಾಯ ನಮಃ ಅಂತೇಳಿ ಹದಿನಾಲ್ಕು ಬಾರಿ ನೀವು ಹೇಳ್ಕೊಂಡು ಒಂದು ಅಭಿಷೇಕ ಮಾಡಬೇಕಾಗುತ್ತೆ. ನೋಡಿ, ಅಭಿಷೇಕ ಮುಗಿದ ಮೇಲೆ ನಾವು ಈ ಹಾಲನ್ನು, ಕೆಂಪು ಹಾಲನ್ನು ನಾವು ತೆಗೆದುಕೊಂಡು ಯಾವುದಾದ್ರೂ ನಿಮ್ಮ ಮನೇಲಿರುವಂಥ ಗಿಡಗಳಿಗೆ ಹಾಕಿ ಅದರ ನಂತರ ಮತ್ತೊಮ್ಮೆ ನಾವು ಏನು ಮಾಡಬೇಕು ಅಂತಂದರೆ ನೀರಿಗೆ ಸ್ವಲ್ಪ ಗಂಗಾ ಜಲವನ್ನು ಮಿಕ್ಸ್ ಮಾಡಿಕೊಂಡು ಮತ್ತೊಮ್ಮೆ ಅಭಿಷೇಕವನ್ನು ಮಾಡ್ಕೋಬೇಕಾಗುತ್ತೆ. ನೋಡಿ, ನಾನು ಒಂದು ಸಣ್ಣ ಲೋಟದಲ್ಲಿ ನೀರನ್ನು ತೆಗೆದುಕೊಂಡಿದ್ದೇನೆ, ಅದಕ್ಕೆ ಸ್ವಲ್ಪ ಗಂಗಾ ಜಲವನ್ನು ಸಹ ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ಈ ಗಂಗಾ ಜಲದಿಂದ ಮತ್ತೊಮ್ಮೆ ನಾವು ಅಭಿಷೇಕವನ್ನು ಮಾಡಬೇಕಾಗುತ್ತೆ, ಅಂದರೆ ಶುದ್ಧಿ ಮಾಡ್ಕೋಬೇಕು. ನಂತರ ನಾವು ಶುದ್ಧಿ ಮಾಡಿರುವಂಥ ಗಂಗಾ ಜಲದ ನೀರನ್ನು ಸಹ ನೀವು ಯಾವುದಾದ್ರೂ ಗಿಡಗಳಿಗೆ ಹಾಕಬೇಕಾಗುತ್ತೆ. ಅದರ ನಂತರ ಒಂದು ಪೀಠವನ್ನು ರೆಡಿ ಮಾಡ್ಕೋಬೇಕು. ನಿಮ್ಮ ಮನೇಲಿ ಒಂದು ಕೆಂಪು ಬಟ್ಟೆ ಇತ್ತು ಅಂತಂದರೆ ನೀವು ಪೀಠದ ಮೇಲೆ ಕೆಂಪು ಬಟ್ಟೆಯನ್ನು ಹಾಕ್ಬೋದು. ಇಲ್ಲ ಅಂತಂದರೆ ರಂಗೋಲಿ ಮೇಲೆ ನಾವು ಡೈರೆಕ್ಟಾಗೇನೆ ಒಂದು ಪ್ಲೇಟನ್ನು ಇಟ್ಟು ನಾವು ಒಂದು ಮಣೆಯನ್ನು ಇಟ್ಟು ಅದ್ರ ಮೇಲೆ ನಾವು ಲಕ್ಷ್ಮಿಯನ್ನು ಪ್ರತಿಷ್ಠಾಪನೆ ಮಾಡ್ಕೋಬೋದು. ನಿಮ್ಮ ಮನೇಲಿ ಲಕ್ಷ್ಮೀ ವಿಗ್ರಹ ಇಲ್ಲ ಅಂತಂದರೆ ಲಕ್ಷ್ಮೀ ಫೋಟೋ ಎಲ್ಲರೂ ಇಟ್ಕೊಂಡೇ ಇಟ್ಕೊಂಡಿರ್ತೀರ. ಲಕ್ಷ್ಮೀ ಫೋಟೋದ ಮುಂದೆನೂ ಸಹ ನಾವು ಈ ಒಂದು ಪರಿಹಾರವನ್ನು ಮಾಡ್ಕೋಬೋದು. ನಾನು ಇವಾಗ ನಿಮಗೆ ವಿಗ್ರಹವನ್ನು ಅಷ್ಟೇ ತಿಳಿ ಇಟ್ಟು ತಿಳಿಸ್ಕೊಡ್ತಾ ಇದ್ದೇನೆ. ಈಗ ಒಂದು ಪ್ಲೇಟಲ್ಲಿ ನಾನು ಒಂದು ರಂಗೋಲಿಯನ್ನು ಹಾಕಿ ಅದ್ರ ಮೇಲೆ ಅಕ್ಷತೆಯನ್ನು ಹಾಕಿದ್ದೇನೆ. ಅಕ್ಷತೆ ಹಾಕಿದ ನಂತರ ನಾನು ಲಕ್ಷ್ಮಿಯ ಒಂದು ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡ್ಕೊಳ್ತಾ ಇದ್ದೇನೆ.
ನೆಕ್ಸ್ಟ್ ನೋಡಿ, ನಾವು ಒಂದು ದೀಪಕ್ಕೆ ತುಪ್ಪವನ್ನು ಹಾಕಿದ್ದೇವೆ. ಆ ಒಂದು ತುಪ್ಪದ ದೀಪವನ್ನು ನಾವು ಅಮ್ಮನವರ ಬಲಭಾಗದಲ್ಲಿ ಇಡಬೇಕು. ಹಾಗೆಯೇ ಮತ್ತೊಂದು ಎಳ್ಳೆಣ್ಣೆ ಹಾಕಿ ಒಂದು ದೀಪವನ್ನು ರೆಡಿ ಮಾಡ್ಕೊಂಡಿದ್ವಿ, ಅದನ್ನು ನಾವು ಎಡಗಡೆ ಭಾಗದಲ್ಲಿ ಇಡಬೇಕಾಗುತ್ತೆ. ಈ ರೀತಿಯಾಗಿ ನೀವು ಒಂದು ದೀಪವನ್ನು ಇಟ್ಟು ಪೂಜೆ ಮಾಡ್ಕೋಬೇಕಾಗುತ್ತೆ. ಅದೊಂದು ನಾವು ನೆನಪಿನಲ್ಲಿ ಇಟ್ಕೋಬೇಕಾಗುತ್ತೆ. ಅದರ ನಂತರ ಲಕ್ಷ್ಮಿಗೆ ಪ್ರಿಯವಾದದ್ದು ಒಂದು ಕೆಂಪು ಹೂವು, ಹಳದಿ, ಮಲ್ಲಿಗೆ ಹೂವಿಂದ ನೀವು ಅಲಂಕಾರ ಮಾಡ್ಬೋದು. ಇದನ್ನು ನೀವು ದೇವರ ಮನೆಯಲ್ಲೇ ಮಾಡಬೇಕಾಗಿರೋದ್ರಿಂದ ನೀವು ಹಬ್ಬವನ್ನು ಆಚರಣೆ ಮಾಡ್ತಾ ಇರ್ತೀರಿ, ಆವಾಗ ಅದೇ ಸಮಯದಲ್ಲಿ ನೀವು ಈ ಪೂಜೆಯನ್ನು ಮಾಡ್ಕೋಬೇಕಾಗುತ್ತೆ. ಪ್ರಸಾದ ಅಂತ ಬಂದಾಗ ನೀವೇನು ಪ್ರಸಾದ ಮಾಡಿರ್ತೀರೋ ಅದೇ ಪ್ರಸಾದವನ್ನು ಇಡ್ಬೋದು. ಪೊಂಗಲ್ಲು ಯಾವ ಥರ ಬೇಕಾದರೂ ಪ್ರಸಾದವನ್ನು ಇಟ್ಟು ನೀವು ಅವತ್ತಿನ ದಿವಸ ಈ ಒಂದು ಪರಿಹಾರವನ್ನು ಮಾಡ್ಕೋಬೋದು. ಅದರ ನಂತರ ನಾವು ಅಮ್ಮನವರ ಮುಂದೆ ಒಂದು ಪ್ಲೇಟ್ ಮೇಲೆ ಕೆಂಪು ಬಟ್ಟೆಯನ್ನು ಇಟ್ಟು, ಕೆಂಪು ಬಟ್ಟೆಯ ಮೇಲೆ ನಾವು ಏನು ಕವಡೆಗಳನ್ನ ಹದಿನಾಲ್ಕು ಕವಡೆಗಳನ್ನು ನಾವು ಇಟ್ಟು ಅಭಿಷೇಕ ಮಾಡ್ಕೊಂಡಿರ್ತೀವೋ ಹದಿನಾಲ್ಕು ಕವಡೆಗಳಿಗೆ ನಾವು ಅರಿಶಿಣ ಕುಂಕುಮವನ್ನು ಹಚ್ಚಿ ಅದರ ನಂತರ ನಾವು ನೀಟಾಗಿ ಜೋಡಣೆ ಮಾಡಿಟ್ಕೋಬೇಕು. ನಾವು ಈ ಪೂಜೆಯನ್ನು ಯಾವ ಕಾರಣಕ್ಕೆ ಮಾಡಬೇಕು ಅಂತಂದರೆ, ತುಂಬ ಜನಕ್ಕೆ ಹಣದ ಸಮಸ್ಯೆ ಇರುತ್ತೆ, ಕೆಲವೊಬ್ಬರಿಗೆ ಹಣದ ಸಮಸ್ಯೆ ಇರುತ್ತೆ, ಮತ್ತೊಬ್ಬರಿಗೆ ತುಂಬ ದುಡಿತಾ ಇರ್ತಾರೆ, ತುಂಬ ಹಣ ಬರ್ತಾನೆ ಇರುತ್ತೆ, ಆದರೆ ಅದು ನಿಲ್ತಾನೆ ಇರೋದಿಲ್ಲ, ಆ ರೀತಿ ಆಗ್ತಾ ಇರುತ್ತೆ. ಈ ರೀತಿ ನಿಮಗೆ ಒಂದು ಹಣದ ಸಮಸ್ಯೆಗಳು ಇರುವಂಥವ್ರು ನೀವು ಏನು ಮಾಡ್ಬೋದು ಅಂದರೆ, ಈ ರೀತಿಯಾಗಿ ಹದಿನಾಲ್ಕು ಕವಡೆಗಳನ್ನ ನೀವು ತೆಗೆದುಕೊಂಡು ಬಂದು ದೇವರ ಮುಂದೆ ಇಟ್ಟು, ಅಂದರೆ ಲಕ್ಷ್ಮಿ ಫೋಟೋ ಆಗಿರ್ಬೋದು, ವಿಗ್ರಹ ಮುಂದೆ ಇಟ್ಟು ಈ ರೀತಿಯಾಗಿ ನೀವು ಪೂಜೆ ಮಾಡಿಕೊಂಡು, ಎರಡು ದೀಪನೂ ಕೂಡ ತುಂಬಾ ಇಂಪಾರ್ಟೆಂಟ್, ಅದು ಮಹತ್ವವಾದದ್ದು. ಒಂದು ತುಪ್ಪದ ದೀಪ ಮತ್ತು ಒಂದು ಎಳ್ಳೆಣ್ಣೆ ದೀಪವನ್ನು ಹಚ್ಚಿಟ್ಟು ನೀವು ಈಗ ನೀವು ಏನು ಮಾಡಬೇಕು ಅಂತಂದರೆ, ದೀಪವನ್ನು ಹಚ್ಚಿದ ನಂತರ ಈ ಕವಡೆ ನಾವು ಏನು ಇಟ್ಟಿರ್ತೀವಿ ಕೆಂಪು ಬಟ್ಟೆ ಮೇಲೆ, ಅದನ್ನು ನೀವು ಕೈಯಲ್ಲಿ ಇಟ್ಕೊಂಡು ಹದಿನಾಲ್ಕು ಬಾರಿ, ಈಗ ಹದಿನಾಲ್ಕು ಕವಡೆ ಇಟ್ಟಿರೋದ್ರಿಂದ ಹದಿನಾಲ್ಕು ಬಾರಿ ನೀವು ಈ ಒಂದು ಮಂತ್ರವನ್ನು ಹೇಳ್ಕೋಬೇಕು. ಮತ್ತೊಮ್ಮೆ ಓಂ ಸಂಕ್ರಾಂತಿಯಾಯ ನಮಃ, ಓಂ ಸಂಕ್ರಾಂತಿಯಾಯ ನಮಃ ಅಂತ ಹೇಳ್ಕೊಂಡು ನೀವು ಅದನ್ನು ಕೈಯಲ್ಲಿ ಹಿಡ್ಕೊಂಡು ಹೇಳ್ಕೋಬೇಕಾಗುತ್ತೆ. ಅದ್ರ ನಂತರ ನೀವು ಪೂಜೆಯನ್ನು ನೀವು ಮನೆಯಲ್ಲಿ ನೀವು ಯಾವ ರೀತಿ ಪೂಜೆ ಮಾಡ್ಕೊಳ್ತೀರ, ಪ್ರಸಾದ ಎಲ್ಲ ಇಟ್ಟು ನೈವೇದ್ಯ ಮಾಡಿ ಮಂಗಳಾರತಿಯನ್ನು ಮಾಡಿ, ಅದ್ರ ನಂತರ ನೀವು ಏನು ಮಾಡಬೇಕು ಅಂತಂದರೆ ಹಾಗೆ ಬಿಡಬೇಕು ಅದನ್ನು. ಮಧ್ಯಾಹ್ನದ ಸಮಯದಲ್ಲಿ ಪೂಜೆ ಎಲ್ಲ ಆದ ನಂತರ ಒಂದು ಹನ್ನೆರಡು ಗಂಟೆ ನಂತರ ನೀವು ಅದನ್ನು ತೆಗೆದು ನೀವು ಒಂದು ನಿಮ್ಮಲ್ಲಿ ಜ್ಯುವೆಲರಿ ಬಾಕ್ಸ್ ಆಗಿರ್ಬೋದು ಅಥವಾ ಹಣದ ಸಹ ಪೆಟ್ಟಿಗೆ ಆಗಿರ್ಬೋದು, ಅದರಲ್ಲಿ ನೀವು ಒಂದು ಗಂಟನ್ನು ಕಟ್ಟಿ ಇಡಬೇಕಾಗುತ್ತೆ. ಹಾಗೆ ಇದನ್ನು ನೀವು ಮನೇಲಿ ಅಷ್ಟೇ ಮಾಡೋ ಅಂಥ ಪರಿಹಾರ ಅಷ್ಟೇ ಅಲ್ಲ, ಈಗ ಅಂಗಡಿಗಳಲ್ಲಿ ವ್ಯಾಪಾರಗಳ ವ್ಯಾಪಾರ ಮಾಡ್ತಾ ಇರ್ತೀರ, ಅಲ್ಲೂ ಕೂಡ ಅಷ್ಟೊಂದು ಬಿಸ್ನೆಸ್ ಚೆನ್ನಾಗಿ ನಡೀತಾ ಇರೋದಿಲ್ಲ, ವ್ಯಾಪಾರ ಸರಿಯಾಗಿ ಆಗ್ತಾ ಇರೋದಿಲ್ಲ ಅನ್ನೋರು ಕೂಡ ನೀವು ಈ ಒಂದು ಸಣ್ಣದಾದ ಪರಿಹಾರವನ್ನು ಮಾಡ್ಕೋಬೋದು. ಈ ಒಂದು ಪರಿಹಾರವನ್ನು ನೀವು ಸಂಕ್ರಾಂತಿ ಹಬ್ಬದಂದು ಬೆಳಗ್ಗೆನೇ ಮಾಡ್ಕೋಬೇಕು. ಆದರೆ ಒಂದು ಮಾತನ್ನು ಗಮನದಲ್ಲಿ ಇಟ್ಕೋಬೇಕು, ನಾವು ಏನು ಒಂದು ತುಪ್ಪ ಮತ್ತು ಎಳ್ಳೆಣ್ಣೆ ಹಾಕಿ ದೀಪಾರಾಧನೆ ಮಾಡಿದ್ದೇವೋ ಅದನ್ನು ನಾವು ಬೆಳಗ್ಗೆ ಹಚ್ಚಿರೋಂಥದ್ದು ನಾವು ರಾತ್ರಿವರೆಗೂ ಹಾಗೇನೆ ಉರಿತಾ ಇರಬೇಕು. ಆ ದೀಪವನ್ನು ನಾವು ಹಾಗೆ ನೋಡ್ಕೊಳ್ತಾ ಇರಬೇಕು. ಹಾಗೆಯೇ ಈ ದೀಪದ ಬಗ್ಗೆ ನಿಮಗೆ ಮತ್ತೊಂದು ಮಾಹಿತಿ ಕೊಡಬೇಕು. ಈಗ ನಾವು ಒಂದು ಗಂಟನ್ನು ಕಟ್ಟಿ ನಾವು ನಾವು ಒಂದು ಜ್ಯುವೆಲರಿ ಬಾಕ್ಸ್ ಆಗಿರ್ಬೋದು ಅಥವಾ ನಮ್ಮ ಹಣದ ಪೆಟ್ಟಿಗೆ ಆಗಿರ್ಬೋದು, ಮನೆ ಅಂಗಡಿಗಳಲ್ಲಿ ನಾವು ಎಲ್ಲಿ ಅದನ್ನು ಒಂದು ಸ್ಥಳದಲ್ಲಿ ಇಟ್ಟಿರ್ತೀವೋ ಅದರ ನಂತರ ನೀವು ಏನು ಮಾಡಬೇಕು ಅಂದರೆ ದೀಪಗಳನ್ನು ಸ್ಥಾನವನ್ನು ಬದಲಾಯಿಸಬೇಕು. ತುಪ್ಪ ಬಲಭಾಗದಲ್ಲಿ ಇಟ್ಟಿರ್ತೇವೆ ತುಪ್ಪದ ದೀಪವನ್ನು, ಅದನ್ನು ನೀವು ಎಡಭಾಗದಲ್ಲಿ ಇಡಬೇಕು. ಹಾಗೆಯೇ ಎಡಭಾಗದಲ್ಲಿ ಇಟ್ಟಿರುವಂಥ ಎಳ್ಳೆಣ್ಣೆ ದೀಪವನ್ನು ನೀವು ಬಲಗಡೆ ಭಾಗದಲ್ಲಿ ಇಟ್ಟು ನೀವು ಸ್ವಲ್ಪ ಸ್ಥಾನವನ್ನು ಪಲ್ಲಟ ಮಾಡಬೇಕಾಗುತ್ತೆ.
ಇದಿಷ್ಟು ನೀವು ಸಂಕ್ರಾಂತಿ ಹಬ್ಬದಂದು ಮಾಡ್ಕೋಬೇಕಾಗಿರುವಂಥ ಸರಳವಾದ ಪರಿಹಾರ. ಹಾಗೆ ನಾವು ಈ ರೀತಿಯಾಗಿ ನಾವು ಮಾಡ್ಕೊಳ್ಳೋದ್ರಿಂದ ನಮ್ಮ ಮನೇಲಿ ಒಂದು ಲಕ್ಷ್ಮಿಯ ಅನುಗ್ರಹ ಕೂಡ ಹೆಚ್ಚಾಗ್ತಾ ಹೋಗುತ್ತೆ, ಮನೆಯಲ್ಲೂ ಕೂಡ ಸುಖ ಸಮೃದ್ಧಿಯಿಂದ ಕೂಡಿರುತ್ತೆ. ಇದಿಷ್ಟು ತುಂಬಾ ಸರಳವಾದ ಪರಿಹಾರ. ಇದು ಸಂಕ್ರಾಂತಿ ಹಬ್ಬದಲ್ಲಿ ನೀವು ಬೆಳಗ್ಗೆನೇ ಮಾಡ್ಕೋಬೇಕಾಗಿರೋಂಥದ್ದು. ಹಾಗೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ತುಂಬ ಜನಕ್ಕೆ ಇಷ್ಟ ಆಗುತ್ತೆ ಅಂತ ನಾನು ಭಾವಿಸಿದ್ದೇನೆ. ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಫ್ರೆಂಡ್ಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. Thank you.